Hi friends, welcome back to Rajini YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಸಂಜೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಕಸ ಗುಡಿಸ್ತಾ ಇದ್ದೀನಿ ಈಗ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಕಸ ಇದೆ. ಕಬೋರ್ಡು ಕ್ಲೀನ್ ಮಾಡಿದೆ, ಅದಕ್ಕೆ ಇಷ್ಟು ಕಸ ಬಂದಿದೆ ನೋಡಿ. ನೋಡಿ, ಫೈನಲ್ ಆಗಿ ಎಲ್ಲ ಕೆಲಸ ಮುಗ್ದಿದೆ. ರೈಸ್ ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ್, ಬಟ್ಟೆ ಇಲ್ಲ, ಸಾರು. ಸಾಯಂಕಾಲ ಕೆಲಸ ಎಲ್ಲ ಮುಗೀತು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಗುಡ್ ಮಾರ್ನಿಂಗ್. ಇದು ಮತ್ತೆ ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ್. ಮಾರ್ನಿಂಗು ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಬೆಳಗ್ಗೆ tiffin dosa.
Congratulation brother.
Friends, ಬೆಳಗ್ಗೆ ಟಿಫನ್ ದೋಸೆ, ಚಟ್ನಿ, ದೋಸೆ ಹಿಟ್ಟು, ಆಲೂಗಡ್ಡೆ ಪಲ್ಯ. ಇವತ್ತು ಟಿಫನ್ ಸ್ವಲ್ಪ ಲೇಟೇ ಆಯಿತು ಫ್ರೆಂಡ್ಸ್, ಶುಕ್ರವಾರ ಅಲ್ವಾ, ಪೂಜೆ ಮಾಡೋದು ಲೇಟ್ ಆಯಿತು. ಫಸ್ಟ್ ಚಿಕ್ಕದು ಹಾಕ್ಕೊತೀನಿ, ಆಮೇಲೆ ದೊಡ್ಡದು ಹಾಕ್ಕೊತೀನಿ ದೋಸೆ. ದೋಸೆ ಹಾಕ್ಬೇಕಾದ್ರೂ ಬಿಸಿಲು ನೋಡಿ ಫ್ರೆಂಡ್ಸ್. ಅಪ್ಪಾ, ಕೆಂಪು ಚಟ್ನಿ ಮಾಡಬೇಕಿತ್ತು ಫ್ರೆಂಡ್ಸ್, ಶುಕ್ರವಾರ ಅಂತ ಏನು ಮಾಡೋಕ್ಕಾಗಿಲ್ಲ. ಶುಕ್ರವಾರದ ಪೂಜೆ ಈ ರೀತಿ ಇತ್ತು. ದೇವ್ರ ಸಾಮಾನೆಲ್ಲ ತಿಕ್ಕೊಂಡು ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ರಾಯರ ಪೂಜೆ, ಟಿಫನ್ ಎಲ್ಲ ಬೆಳಗ್ಗೆ ದೋಸೆ ಆಯಿತು ಅಲ್ವಾ ಫ್ರೆಂಡ್ಸ್. ಸಂಜೆ ಮಾರ್ಕೆಟಿಗೆ ಹೋಗಿದ್ವಿ ನೋಡಿ, ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಮಾರ್ಕೆಟಿಗೆ ಹೋಗಿ ತೊಗೊಂಬರೋಣ ಬಾ, ನಿನಗೇನೇನು ಬೇಕೋ ಅದು ತೊಗೊಂಬರ ಅಂತಿ ಬಾ ಅಂತ ಹಸ್ಬೆಂಡ್ ಹೇಳಿದರು. ಹಸ್ಬೆಂಡ್ ಜೊತೆ ನಾನು ಹೋಗಿ ಮಾರ್ಕೆಟಿಗೆ ಹೋಗಿ ತೊಗೊಂಬಂದ್ವಿ ನೋಡಿ ಫ್ರೆಂಡ್ಸ್. ನಾವೇನೇನು ತೊಗೊಂಬಂದಿದ್ವಿ ಅಂದರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಏನೂ ಇರಲಿಲ್ಲ ಫ್ರೆಂಡ್ಸ್. ಕ್ಯಾರೆಟ್ ಇರಲಿಲ್ಲ, ಬೀಟ್ರೋಟ್ ಇರಲಿಲ್ಲ, ಬೀನ್ಸ್ ಇರಲಿಲ್ಲ, ಏನೇನು ಇರಲಿಲ್ಲ. ಅದಕ್ಕೆ ತೊಗೊಂಬರೋಣ ಅಂತ ಎಲ್ಲನೂ ತೊಗೊಂಬಂದ್ಬಿಟ್ಟೆ ನೋಡಿ.
ಬರಬೇಕಾದ್ರೆ ಏನಾದರೂ ತಿಂತೀಯಾ ಅಂತ ಕೇಳಿದರು ಹಸ್ಬೆಂಡು. ಪಾವ್‌ಭಜ್ಜಿ ತಿಂತೀನಿ ಅಂತ ಹೇಳಿದೆ. ಅಲ್ಲಿ ಹೋಗಿ ನೀ ಫ್ರೆಂಡ್ಸ್ ಪಾವ್‌ಭಜ್ಜಿ ಕೊಟ್ಟಿದ್ದಾರೆ. ಬಿಸಿ ಇದೆ ಅಂತನಾದರೂ ಹೇಳಬೇಕಿತ್ತು ತಾನೇ ಫ್ರೆಂಡ್ಸ್. ಬಿಸಿ ಇದೆ ಅಂತ ಹೇಳಿದಿದ್ರೆ ಸ್ವಲ್ಪ ಬಿಟ್ಕೊಂಡು ತಿಂತಿದ್ದೆ ಫ್ರೆಂಡ್ಸ್. ಹಂಗೆ ಬಿಸಿ ಇಲ್ಲ ಅಂದ್ಕೊಂಡು ತಿಂದ್ಬಿಟ್ಟೆ, ನಾಲ್ಗೆನೇ ಸುಟ್ಕೊಂಡ್ಬಿಟ್ಟೆ ಫ್ರೆಂಡ್ಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದು ತಿನ್ನೋಕ್ಕೆ ಆಗಲಿಲ್ಲ, ಅರ್ಧ ತಿಂದು ಅರ್ಧ ಹಸ್ಬೆಂಡಿಗೆ ಕೊಟ್ಬಿಟ್ಟೆ, ಅಷ್ಟು ನಾಲ್ಗೆ ಸುಟ್ಬಿಡ್ತು. ಪಾವ್‌ಭಜ್ಜಿ ತಿನ್ನೋಕ್ಕಾಗಲಿಲ್ಲ ಅಂತ ನಾನು ಕುರ್ಕುರೆ ತೊಗೊಂಬಂದಿದ್ದೆ ಫ್ರೆಂಡ್ಸ್, ಚಿಪ್ಸ್ ತೊಗೊಂಬಂದಿದ್ದೆ. ಅದನ್ನೇ ತಿನ್ಕೊಂಡ್ರಾಯ್ತು ಅಂತ ನಾನು ತಿಂತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿ ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ನನಗೂ ಏನಾದರೂ ತಿನ್ನಬೇಕಂತ ಅನ್ನಿಸ್ತಾ ಇತ್ತಲ್ವ, ಅದಕ್ಕೆ ಲೇಸ್ ಥರ ಆಲೂಗಡ್ಡೆ ತೊಗೊಂಬಂದಿದ್ದೆ ನೋಡಿ. ಇವು ಸಖತ್ತಾಗಿರ್ತವೆ ಫ್ರೆಂಡ್ಸ್. ನೈಟ್ ಊಟಕ್ಕೆ ಟೊಮೊಟೊ ಬಾತ್ ಮಾಡಿದ್ದೆ ನೋಡಿ. ಟೊಮೊಟೊ ಬಾತ್ ಮಾಡಿದ್ವಿ, ಮತ್ತು ಅದ್ರ ಜೊತೆ ಬೂಂದಿ ತೊಗೊಂಬಂದಿದ್ರು ಹಸ್ಬೆಂಡು ಬರಬೇಕಾದ್ರೆ ಆಫೀಸಿಂದ. ಬೂಂದಿ ಅಂತೀವಿ ಫ್ರೆಂಡ್ಸ್, ಕೆಲವೊಂದು ಕಡೆ ಪುಗ್ಗಿ ಅಂತಾರೆ, ನಾವೆರಡೂ ಅಂತೀವಿ ನೋಡಿ. ಟೊಮೊಟೊ ಬಾತು ಬೂಂದಿ ಹಾಕ್ಕೊಡ್ತಾ ಇದ್ದೆ ಹಸ್ಬೆಂಡ್ಗೆ. ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ನೈಟ್ ಊಟ ಬಂದುಬಿಟ್ಟು ಟೊಮೊಟೊ ಬಾತ್ ನೋಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಪುಟ್ಟ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you for watching. Bye bye friends.